ಮಳೆಗಾಲದಲ್ಲಿ ಬರುವಂತಹ ಶೀತ, ನೆಗಡಿ, ಕೆಮ್ಮಿಗಾಗಿ ಮನೆಮದ್ದು ತಕ್ಷಣ ಪರಿಹಾರ ನೀಡುತ್ತದೆ. ಶುಂಠಿ, ಮೆಣಸು ಮತ್ತು ತುಳಸಿ ಎಲೆಗಳನ್ನು ನೀರಿನೊಂದಿಗೆ ಕುದಿಸಿ ದಿನಕ್ಕೆ 3 ಬಾರಿ ಜೇನುತುಪ್ಪ ಸೇರಿಸಿ ಸೇವಿಸುವುದರಿಂದ ಕೆಮ್ಮು ಬೇಗ ಕಡಿಮೆಯಾಗುತ್ತದೆ. ದಾಲ್ಚಿನ್ನಿ ಪುಡಿಯನ್ನು 1 ಚಮಚ ಜೇನುತುಪ್ಪದೊಂದಿಗೆ ಬೆರೆಸಿ ತಿನ್ನುವುದರಿಂದ ಶೀತ ಜಲ್ದಿ ಕಡಿಮೆಯಾಗುತ್ತದೆ. ಕುದಿಯುವ ನೀರಿಗೆ ವಿಕ್ಸ್ ಸೇರಿಸಿ ಬಿಸಿ ನೀರಿನ ಹವಾ ತೆಗೆದುಕೊಳ್ಳುವುದರಿಂದ ಕಟ್ಟಿದ ಮೂಗಿಗೆ ತಕ್ಷಣ ಪರಿಹಾರ ನೀಡುತ್ತದೆ. ಶೀತ ಇದ್ದರೆ ರಾತ್ರಿ ಮಲಗುವಾಗ ಶುಂಠಿ, ಮೆಣಸು, ಲವಂಗ, ಅರಿಶಿಣ, ಹಾಲು ಈ ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಕುದಿಸಿ ಕುಡಿಯುವುದರಿಂದ ಶೀತ ತಕ್ಷಣ ನಿವಾರಣೆಯಾಗುತ್ತದೆ. ಗಂಟಲು ಕಟ್ಟಿದ್ದರೆ ಮತ್ತು ಟಾನ್ಸನ್ ಆಗಿದ್ದರೆ ಬಿಸಿ ನೀರಿಗೆ ಸ್ವಲ್ಪ ಅರಳು ಉಪ್ಪನ್ನು ಸೇರಿಸಿ ಮುಕ್ಕಳಿಸುವುದರಿಂದ ಮೆಟ್ಟರಗಂಟು ಅಂದರೆ ಟಾನ್ಸನ್ ನಿವಾರಣೆಯಾಗುತ್ತದೆ. ದೊಡ್ಡ ಪತ್ರೆ ಎಲೆಯನ್ನು ತವಾ ಮೇಲೆ ಬಿಸಿ ಮಾಡಿ ಅದರ ನೀರನ್ನು ತೆಗೆದು ಜೇನುತುಪ್ಪದೊಂದಿಗೆ ಮಿಕ್ಸ್ ಮಾಡಿ ಸೇವಿಸುವುದರಿಂದ ಶೀತ ತಕ್ಷಣ ನಿವಾರಣೆಯಾಗುತ್ತದೆ. ಚಿಕ್ಕ ಪುಟ್ಟ ಶೀತ ನೆಗಡಿಗೂ ಕೂಡ ತಕ್ಷಣ ಮೆಡಿಕಲ್ ಡಾಕ್ಟರ್ ಹತ್ತಿರ ಹೋಗುವುದರ ಬದಲು ಆದಷ್ಟು ಮನೆಯಲ್ಲಿ ಸಿಗುವಂತಹ ನೈಸರ್ಗಿಕವಾದ ಆಹಾರ ಪದಾರ್ಥಗಳನ್ನು ಉಪಯೋಗಿಸಿಕೊಂಡು ಶೀತ ನೆಗಡಿಯನ್ನು ಕಡಿಮೆ ಮಾಡಿಕೊಳ್ಳಬಹುದು. ಇದರಿಂದ ಒಂದು ಕಾಯಿಲೆಯನ್ನು ವಾಸಿ ಮಾಡಲು ಹೋಗಿ ಮತ್ತೊಂದು ಕಾಯಿಲೆ ಶುರುವಾಗುವುದಿಲ್ಲ. ಚಿಕ್ಕ ಪುಟ್ಟ ತೊಂದರೆಗಳಿಗೆ ಡಾಕ್ಟರ್ ಹತ್ತಿರ ಹೋಗಿ ಹೆಚ್ಚು ಮಾತ್ರೆಯನ್ನು ಸೇವಿಸುವುದು ಕೂಡ ಕಿಡ್ನಿ, ಲಿವರ್ ಮತ್ತು ಹೃದಯಕ್ಕೆ ಸಂಬಂಧಿಸಿದ ಅನೇಕ ಕಾಯಿಲೆಗಳು ಉಂಟಾಗುತ್ತದೆ. ಆದಷ್ಟು ನಮ್ಮ ನಿಸರ್ಗದಲ್ಲಿ ಸಿಗುವಂತಹ ಪದಾರ್ಥಗಳಿಂದಲೇ ಔಷಧಿಯನ್ನು ಮಾಡಿಕೊಂಡು ಸೇವಿಸಿ ಕಾಯಿಲೆಯನ್ನು ಪರಿಹರಿಸಿಕೊಳ್ಳಿ.